ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my channel Charu cooking vlogs. So ಇವತ್ತು ಪಾಪುಗೆ ನೈನ್ ಮಂತ್ಸ್ದು ಇಂಜೆಕ್ಷನ್ ಇತ್ತಂತೆ. ಸೊ ನನಗೆ ಗೊತ್ತಿರಲಿಲ್ಲ, ನಾನು ಮಳಲಿಗೆ ಬಂದಿದ್ನಲ್ಲ, ಹಾಗಾಗಿ ಆಂಟಿ ಕಾಲ್ ಮಾಡಿ ನೆನ್ನೆ ನೈಟೇ ಹೇಳಿದ್ರು, ಸೊ ನಾಳೆ ಇಂಜೆಕ್ಷನ್ ಇದೆ ಬಾರಮ್ಮ ಅಂತೇಳಿ. ಸೊ ಇಮಿಡಿಯೇಟಾಗಿ ಹೋಗೋಕ್ಕಾಗಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ಅಮ್ಮ ಅಂದರು, ಹೆಂಗೋ ಆಶಾ ವರ್ಕರ್ ಆಂಟಿದು ಕಾಲ್ ಮಾಡಿ ಕೇಳ್ಕೊ, ನಂಬರ್ ಇದೆಯಲ್ಲ ನಿನ್ನ ಹತ್ರ, ಏನಂತಾರೆ ಅಂತೇಳಿ ಅಂದರು. ಸೊ ಅವರಿಗೆ ಕಾಲ್ ಮಾಡಿ ಕೇಳಿಕೊಂಡೆ, ಆಂಟಿ ಹಿಂಗೆ ಹಿಂಗೆ ಬರ್ಬೋದಾ ಇಂಜೆಕ್ಷನ್ ತೊಗೊಂಡೋಗೋಕ್ಕೆ, ನಾನಿಲ್ಲಿ ಮಳಲಿಲ್ಲಿದ್ದೀನಿ, ಹಾಸನಲ್ಲಿಲ್ಲ. ಸೊ ಅವ್ರು ಕಾಲ್ ಮಾಡಿದರು ಅಂತ ಹೇಳಿದೆ. ಸೊ ಅವಾಗ ಅವರಂದರು, it's okay, ಏನು ತೊಂದರೆ ಇಲ್ಲ, ಬಂದು ಮಾಡಿಸ್ಕೊಂಡು ಹೋಗಮ್ಮ ಅಂತೇಳಿ. ಸೊ ಅದಕ್ಕೆ ಇವತ್ತು ಬಂದ್ವಿ. ಅಮ್ಮ ಮತ್ತು ಅಪ್ಪ ಏನೋ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ, ನಾವು ಹೋಗ್ಬಿಟ್ಟು ಬರ್ತೀವಿ, ನೀವು ಹೋಗಿ ಬನ್ರಮ್ಮ ಅಂತೇಳಿ ಅವರು ಹೋದರು. ನಾನು ಮತ್ತು ನನ್ನ ತಂಗಿ ಇಬ್ಬರೇ ಬಂದ್ವಿ. ತೂಕ ಎಲ್ಲ ಚೆಕಪ್ ಮಾಡಿಸಿ ಅದಾದ ನಂತರ ಎಂಟ್ರಿನ ಮಾಡಿಸ್ಕೊಂಡ್ವಿ. ಒಂದು ಐದು ನಿಮಿಷ ವೆಯ್ಟ್ ಮಾಡೋಕ್ಕೆ ಹೇಳಿದ್ರು. ಅಷ್ಟರಲ್ಲಿ ನನ್ನ ಫ್ರೆಂಡ್ ಅಕ್ಕನ ಪಾಪ ಬಂದಿತ್ತು, ಅದ್ರದ್ದು ಇಂಜೆಕ್ಷನ್ ಆಗಿ ಅಳ್ತಾಯಿತ್ತು. ಸೊ ಅದನ್ನು ಕೂಡ ಸ್ವಲ್ಪ ಮಾತಾಡಿಸ್ಕೊಂಡು ಅದಾದ ನಂತರ ನಾನು ಇಂಜೆಕ್ಷನಿಗೆ ಬಂದೆ. ಸೊ ಈ ಇಂಜೆಕ್ಷನ್ ಮಾಡೋದು ವೀಡಿಯೋನ ನಾನು ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅವ್ರಿಗೆ ನಮ್ಮಿಂದ ಅವರಿಗೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿ ನಾನೇ ವೀಡಿಯೋನ ಮಾಡ್ಕೊಳ್ಳಿಲ್ಲ. ಸೊ ಎಷ್ಟು ತಾಳ್ಮೆಯಿಂದ, ಪೇಷನ್ಸಿಂದ ತುಂಬಾ ನಿಧಾನವಾಗಿ ನೋಡಿಕೊಂಡು ಮಗುನ ಸುಧಾರಿಸ್ಕೊಂಡು ಇಂಜೆಕ್ಷನ್ನ ಮಾಡ್ತಾರೆ ಅಂತಂದರೆ, ಸೊ ನಿಜವಾಗ್ಲೂ ಅವ್ರಿಗೆ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಪೇಷನ್ಸಿಂದ ಅವರು ಇಂಜೆಕ್ಷನ್ನ ಮಾಡ್ತಾರಲ್ವ, ಸೊ ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳಬೇಕು. ಸೊ ಇಷ್ಟು ಚಿಕ್ಕ ಪಾಪುಗೆ ನಾಲ್ಕು ಇಂಜೆಕ್ಷನ್ ಕೊಡ್ಸೋಕ್ಕೆ ನನಗೂ ಕೂಡ ತುಂಬಾ ಬೇಜಾರಾಗ್ತಿತ್ತು. ಸೊ ಏನು ಮಾಡೋದು, ಮಗುಂದು ಹೆಲ್ತ್ ಬಗ್ಗೆನೂ ನಾವು ಸ್ವಲ್ಪ ಯೋಚನೆ ಮಾಡಬೇಕಲ್ವ. ಸೊ ಹಾಗಾಗಿ ಅವನಿಗೆ ನಾಲ್ಕು ಇಂಜೆಕ್ಷನ್ನ ಕೊಡಿಸ್ಬೇಕಾಯಿತು. ಸೊ ಅವನಿಗೆ ನಾಲ್ಕು ಇಂಜೆಕ್ಷನ್ನ ಕೊಡಿಸ್ಕೊಂಡು ಒಂದು ಡ್ರಾಪ್ಸ್ನ ಹಾಕಿಸ್ಬೇಕಿತ್ತು, ಅದನ್ನು ಕೂಡ ಹಾಕಿಸ್ಕೊಂಡೆ. ಅವನಂತೂ ಇಂಜೆಕ್ಷನ್ ಕೊಟ್ಟಾಗ ಅಳ್ಳೇ ಇಲ್ಲ, ಯಾಕಂದರೆ ಅವನಿಗೆ ಗೊತ್ತೇ ಆಗಲಿಲ್ಲ ಇಂಜೆಕ್ಷನ್ ಕೊಟ್ಟಿದ್ದು ಫಸ್ಟ್ನೇದು. ಅದಾದಮೇಲೆ ಎರಡನೇದಕ್ಕೆ ಸ್ವಲ್ಪ ಅತ್ತ, ಮತ್ತು ಮೂರನೇದಕ್ಕೆ ಮತ್ತು ನಾಲ್ಕನೇದಕ್ಕೆ ಇನ್ನೊಂದು ಸ್ವಲ್ಪ ಅತ್ತ. ಅಲ್ಲಿ ಎಲ್ಲರೂ ಅಳೋದು ನೋಡಿದ್ರೆ ನನ್ನ ಮಗನೇ ಬೆಟರ್ ಅಂತಲೇ ಹೇಳ್ಬೋದು, ಅಷ್ಟೇನು ಅಳಲಿಲ್ಲ ಇವನೇನೆ. ಸೊ ಅಮ್ಮ ಅಪ್ಪ ಅಲ್ಲೇ ಚಿಕ್ಕಮ್ಮನ ಮನೇಲಿದ್ದರು. ಅಲ್ಲಿ ಜ್ಯೂಸ್ ಮತ್ತು ಸ್ವಲ್ಪ ಸ್ವೀಟೆಲ್ಲ ತೊಗೊಂಡು ಬಂದಿತ್ತು, ಅದನ್ನೆಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ಸೊ ಬಂದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಪಾಪನೂ ಕೂಡ ಮಲಗಿಸಿ ಅದಾದ ನಂತರ ನಾನು ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಟೀನ ಮಾಡ್ಕೊತಿದ್ದೆ. ಸೊ ಇಲ್ಲಿ ತುಂಬಾ ಮಳೆ ಬರ್ತಿತ್ತು, ಹಾಗಾಗಿ ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಬ್ರೆಡ್ನು ಕೂಡ ರೋಸ್ಟ್ ಮಾಡ್ಕೊತಿದ್ದೀನಿ. ಸೊ ಅಮ್ಮ ಅಪ್ಪಂಗೆಲ್ಲ ಕಾಫಿ ಕೊಟ್ಟಾದ ನಂತರ ನಾನು ಕೂಡ ಒಂದು ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡಿಕೊಂಡು ಚಾರುಂಗು ನನಗೂ ಕಾಫಿ ಜೊತೆ ಬ್ರೆಡ್ ರೋಸ್ಟ್ನ ತಿನ್ಕೊಂಡ್ವಿ. ಸೊ ಮಧ್ಯಾಹ್ನ ಊಟ ಏನು ತಿನ್ನೋಕೆ ಹೋಗಲಿಲ್ಲ. ಸೊ ಹಾಗಾಗಿ ನನ್ನ ಇವತ್ತಿನ ದಿನದ್ದು ವ್ಲಾಗ್ ಈ ಥರ ಇತ್ತು. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇವಾಗ ಹೊಸ್ದಾಗಿ ನೋಡ್ತಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ವಿಡಿಯೋ ಜೊತೆ. Thank you for watching. Bye bye.